ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಯಾಕೆ ಅಂದರೆ ಜೀವನ ಅನ್ನೋದೇ ಒಂದು ಸಾಗರ ಇದ್ದ ಹಾಗೆ. ಆ ಸಾಗರವನ್ನು ದಾಟೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ತಾಳ್ಮೆ ಪ್ರಮುಖವಾಗಿ ಬೇಕೇ ಬೇಕು. ಆ ತಾಳ್ಮೆ ಯಾವ ರೀತಿ ಇರಬೇಕು ಅಂತಂದರೆ, ಜೀವನದಲ್ಲಿ ಆ ಸಮುದ್ರದ ದಡ ಇರುತ್ತಲ್ಲ, ತಟಸ್ಥವಾಗಿ ತಾಳ್ಮೆಯಿಂದ ಆ ರೀತಿಯಾದ ತಾಳ್ಮೆ ಜೀವನದಲ್ಲಿ ಇರಬೇಕು. ಆ ಸಮುದ್ರದಲ್ಲಿ ನೋಡಬಹುದು ನಾವು, ಎಂಥ ಅಲೆಗಳು ಬಂದ್ರೂ ಕೂಡ, ಎಷ್ಟೇ ರಭಸವಾದ ಅಲೆಗಳು ಶಾಂತಿಯಾಗಿ ಹೇಗೆ ಬಂದರೂ ಕೂಡ ಆ ದಡ ಮಾತ್ರ ಏನೂ ಪ್ರಕ್ರಿಯಿಸದೆ ತಾಳ್ಮೆಯಿಂದ ತಟಸ್ಥವಾಗಿ ಇರುತ್ತೆ. ಅದೇ ಕಾರಣದಿಂದ ಆ ಅಲೆಗಳು ಕೂಡ ಬಂದ ರೀತಿಯಲ್ಲೇ ಹಿಂತಿರುಗುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಅಷ್ಟೇ, ಎಂತಹದ್ದೇ ಕಷ್ಟಗಳು ಬಂದರೂ ಕೂಡ ನಾವು ತಟಸ್ಥವಾಗಿ ತಾಳ್ಮೆಯಿಂದ ನಿಂತು ಬಿಟ್ಟರೆ ಸಾಕು, ಅದೆಂತಹ ಕಷ್ಟಗಳು ಕೂಡ ಬಂದ ಹಾಗೇನೆ ಹಿಂತಿರುಗುತ್ತೆ. ಇಷ್ಟೇ ಜೀವನ. ಸಾಗರದಂತೆ ನಮ್ಮ ಜೀವನ ಆ ಸಾಗರದ ದಡದಂತೆ ತಾಳ್ಮೆಯಿಂದ ತಟಸ್ಥವಾಗಿ ಇದ್ದರೆ ಎಲ್ಲವೂ ಸುಂದರ.